Gulzar Azmi ಹೆಸರು ಕೇಳಿದೀರಾ? ಇದು ನೀವು ಕೇಳಿರಲೇಬೇಕಾದ ಮತ್ತು ಇನ್ಸ್ಪೈರ್ ಆಗಲೇಬೇಕಾದ ಹೆಸರು. 2006ರ ಮುಂಬೈ ರೈಲು ಸ್ಫೋಟದ ರೂವಾರಿಗಳೆಂದು ಹಣೆಪಟ್ಟಿ ಹೊತ್ಕೊಂಡು 19 ವರ್ಷಗಳ ಕಾಲ ಜೈಲಲ್ಲಿ ಇದ್ದು ಇದೀಗ ಬಿಡುಗಡೆಯಾಗಿರುವ 12 ಮಂದಿಯ ಬೆನ್ನಿಗೆ ನಿಂತು ಹೋರಾಡಿದ ವ್ಯಕ್ತಿಯೇ ಈ ಗುಲ್ಜಾರ್ ಆಜ್ಮಿ. ಒಂದು ವೇಳೆ ಜಮಿಯತೆ ಉಲೆಮಾಯೆ ಹಿಂದಿನ ಅಧೀನದಲ್ಲಿ ಇವರು ಲೀಗಲ್ ಸೆಲ್ ಸ್ಥಾಪಿಸದೇ ಇರ್ತಿದ್ರೆ ಇವತ್ತು ಇವರು ಬಂಧನದಿಂದ ಹೊರಬರುವ ಸಾಧ್ಯತೆ ಶೂನ್ಯಾತಿ ಶೂನ್ಯ ಅನ್ನುವಷ್ಟು ಕಡಿಮೆ. ಅಷ್ಟಕ್ಕೂ ಇವರ ಕತೆ ಕೇಳಿದ್ರೆ ಅಚ್ಚರಿಯಾಗತ್ತೆ. ಒಂದು ಲುಂಗಿ ಕುರ್ತಾ ಧರಿಸಿಕೊಂಡು ಗಡ್ಡ ಬಿಟ್ಟು ಸಾಮಾನ್ಯರಂತೆ ಇರುವ ವ್ಯಕ್ತಿ ಈ ದೇಶದಲ್ಲಿ ಅತ್ಯಂತ ಶಕ್ತಿಶಾಲಿ ಕಾನೂನು ನೆರವು ಸಂಸ್ಥೆಯೊಂದನ್ನು ಸ್ಥಾಪಿಸುವುದು ಮತ್ತು ಈ 12 ಮಂದಿಯೂ ಸೇರಿದಂತೆ ನೂರಾರು ಮಂದಿಗೆ ಕಾನೂನು ನೆರವನ್ನು ಒದಗಿಸಲು ನೇತೃತ್ವ ವಹಿಸುವುದೆಲ್ಲ ಯಶೋಗಾಥೆಯಂತೆ ಕಾಣುತ್ತೆ. ಅವರ ಬಗ್ಗೆ ನೀವು ಕೇಳಲೇಬೇಕು. ಆ ಬಗ್ಗೆ ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿ ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. 2005ರಲ್ಲಿ ಗುಲ್ಜಾರ್ ಆಜ್ಮಿಯ ಮಕ್ಕಳಾದ ಅಬ್ರಾರ್ ಮತ್ತು ಅನ್ವರ್ರನ್ನು Maharashtra Control of Organised Crime Act ಅಥವಾ ಮೋಕಾದ ಅಡಿಯಲ್ಲಿ ಬಂಧಿಸಲಾಗುತ್ತೆ. ಅನ್ವರ್ ಎಂಬವ ಕನ್ಸ್ಟ್ರಕ್ಷನ್ ಸೈಟ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಅಬ್ರಾರ್ ಎಂಬವ ಸುಗಂಧ ದ್ರವ್ಯ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದ. ಇವರಿಬ್ಬರು ಭೂಗತ ದೊರೆ ಫಹೀಂ ಮಚಾಲನಿಗೆ ಬೇಕಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಂದು ಹೇಳಿ ಮಹಾರಾಷ್ಟ್ರ ಪೊಲೀಸರು ಬಂಧಿಸಿದರು. ತನ್ನ ಮಕ್ಕಳನ್ನ ಬಿಡಿಸಿಕೊಳ್ಳುವುದಕ್ಕಾಗಿ ನ್ಯಾಯಾಲಯದ ಮೆಟ್ಟಲು ಹತ್ತಿದ ಅವರಿಗೆ 10 ಹಲವು ಮುಖಗಳ ಪರಿಚಯವಾಯಿತು. ತಾಯಂದಿರು, ತಂದೆಯಂದಿರು, ಕುಟುಂಬಿಕರೆಲ್ಲ ತಮ್ಮ ಮಕ್ಕಳನ್ನ ಬಿಡಿಸಿಕೊಳ್ಳುವ ಸಂಕಟದಲ್ಲಿ ವಕೀಲರನ್ನು, ನ್ಯಾಯಾಲಯವನ್ನು ತಡಕಾಡ್ತಾ ಇರುವುದು ಗೊತ್ತಾಯಿತು. ಇವರ ಮಕ್ಕಳು ಜೈಲಲ್ಲಿ ಇರುವಾಗಲೇ 2006ರಲ್ಲಿ ಮುಂಬೈ ರೈಲು ಸ್ಫೋಟ ಸಂಭವಿಸಿತು. ಅದೇ ವರ್ಷದ ಕೊನೆಯಲ್ಲಿ ಮಾಲೆಗಾಂವ್ನ ಮಸೀದಿಯ ಪಕ್ಕ ಬಾಂಬ್ ಸ್ಫೋಟಿಸಿತು. ವಿಚಾರಿಸುತ್ತಾ ಹೋದಂತೆ ಇವರ ಮಕ್ಕಳಂತೆ ನೂರಾರು ಯುವಕರನ್ನ ಭಯೋತ್ಪಾದನೆಯ ಹೆಸರಲ್ಲಿ ಸುಳ್ಳು ಪ್ರಕರಣವನ್ನು ದಾಖಲಿಸಿ ಜೈಲಿಗಟ್ಟಲಾಗಿದೆ ಅನ್ನುವುದು ಅವರಿಗೆ ತಿಳಿಯಿತು. ಜನರು ನನ್ನ ಬಳಿಗೆ ಬರ್ತಾ ಇದ್ರು, ತಮ್ಮ ಮಕ್ಕಳನ್ನು ಸುಳ್ಳು ಕೇಸಲ್ಲಿ ಜೈಲಿಗಟ್ಟಿರುವುದನ್ನು ಹೇಳ್ತಾ ಇದ್ರು. ಆಗ ನನ್ನ ಮಕ್ಕಳು ಜೈಲಲ್ಲಿದ್ರು. ಯಾರು ಮುಗ್ಧರು, ಯಾರು ಮುಗ್ಧರಲ್ಲ ಅನ್ನೋದನ್ನು ತಿಳಿದುಕೊಳ್ಳುವಷ್ಟು ನನ್ನ ಮನಸ್ಸು ಪಕ್ವವಾಗಿತ್ತು.
ಕ್ರಿಮಿನಲ್ಗಳಂತೆ ನಡೆಸಿಕೊಳ್ತಾ ಇರುವ ಪೊಲೀಸರ ಬಗ್ಗೆ ನನ್ನೊಳಗೆ ಜಾಗೃತಿ ಮೂಡಿತು. ಈ ಎಲ್ಲವನ್ನು ಎದುರಿಸುವುದಕ್ಕೆ ಒಂಟಿಯಾಗಿ ಸಾಧ್ಯ ಇಲ್ಲ, ಒಂದು ಲೀಗಲ್ ಸೆಲ್ ಆರಂಭಿಸಬೇಕು ಎಂಬ ಪ್ರಜ್ಞೆ ನನ್ನೊಳಗೆ ಹುಟ್ಟಿಕೊಂಡಿತ್ತು ಎಂದವರು ಈ ಹಿಂದೆ ಸಂದರ್ಶನದಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಮುಂಬಯಿಯ ಶಾಹಿದ್ ಆಜ್ಮಿ ಎಂಬ ವಕೀಲ ಕೂಡ ಜಮಿಯತೆ ಉಲೆಮಾಯೆ ಹಿಂದನ್ನ ಸಂಪರ್ಕಿಸಿದರು. ಭಯೋತ್ಪಾದನಾ ಕೃತ್ಯದಲ್ಲಿ ಜೈಲು ಪಾಲಾದ ಯುವಕರ ಪರ ಲೀಗಲ್ ಸೆಲ್ ಪ್ರಾರಂಭಿಸಬೇಕು ಅನ್ನುವುದು ಅವರ ಉದ್ದೇಶವಾಗಿತ್ತು. ಜಮಿಯತೆ ಉಲೆಮಾಯೆ ಹಿಂದಿನ ಭಾಗವಾಗಿದ್ದ ಗುಲ್ಜಾರ್ ಆಜ್ಮಿಗೆ ಇದರ ಹೊಣೆಯನ್ನು ವಹಿಸಿಕೊಡಲು ಅಧ್ಯಕ್ಷ ಹರ್ಷದ್ ಮದನಿ ನಿರ್ಧರಿಸಿದರು. ನಿಮಗೆ ಗೊತ್ತಿರಲಿ, ವಕೀಲ ಶಾಹಿದ್ ಆಜ್ಮಿಯನ್ನು 2011ರಲ್ಲಿ ಅಜ್ಞಾತ ಬಂದೂಕುದಾರಿಗಳು ಗುಂಡಿಟ್ಟು ಕೊಂದರು. ಆ ಸಂದರ್ಭದಲ್ಲಿ ಅವರು ಭಯೋತ್ಪಾದನೆಯ ಹೆಸರಲ್ಲಿ ಜೈಲಿಗಟ್ಟಲ್ಪಟ್ಟ ಮುಗ್ಧ ಯುವಕರ ಪರ ದಣಿವರಿಯದೆ ಹೋರಾಡ್ತಾ ಇದ್ರು. ಮುಂಬೈ ರೈಲು ಸ್ಫೋಟದ ಆರೋಪಿಗಳ ಪರವೂ ಅವರು ವಾದಿಸ್ತಾ ಇದ್ರು. 2006ರಲ್ಲಿ 43 ಮಂದಿಯನ್ನು ಮೋಕಾ ಕಾಯ್ದೆಯ ಅಡಿಯಲ್ಲಿ ಮಹಾರಾಷ್ಟ್ರ ಪೊಲೀಸರು ಬಂಧಿಸಿದರು. ಎಲ್ಲರೂ ಮುಸ್ಲಿಂ ಯುವಕರು. ಸಂತ್ರಸ್ತರ ಪೈಕಿ ಒಂದು ಕುಟುಂಬ ಲಾಯರನ್ನು ಸಂಪರ್ಕಿಸಿತು. ಅವರು 3 ಲಕ್ಷ ರೂಪಾಯಿ ಫೀಸ್ ಹೇಳಿದರು. ಅಷ್ಟು ಹಣ ಕೊಡಲು ಆ ಕುಟುಂಬಕ್ಕೆ ಸಾಧ್ಯ ಇರಲಿಲ್ಲ. ಇಂತಹ ಬೆಳವಣಿಗೆಗಳೇ ಜಮಿಯತೆ ಉಲಮಾಯೆ ಹಿಂದ್ ಲೀಗಲ್ ಸೆಲ್ ಆರಂಭಿಸುವುದಕ್ಕೂ ಕಾರಣವಾಯಿತು. ಈ ಗುಲ್ಜಾರ್ ಆಜ್ಮಿಯವರ ಮಕ್ಕಳು ಸುಮಾರು 2.5 ವರ್ಷ ಜೈಲಲ್ಲಿದ್ದು ಆ ಬಳಿಕ ನಿರ್ದೋಷಿಗಳೆಂದು ಬಿಡುಗಡೆಗೊಂಡರು. ಇವರ ಮುಗ್ಧತನದ ಬಗ್ಗೆ ನ್ಯಾಯಾಲಯಕ್ಕೆ ಎಷ್ಟು ಸ್ಪಷ್ಟ ಇತ್ತೆಂದರೆ, ಇವರನ್ನು ಬಂಧಿಸಿದ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸುವುದಕ್ಕೂ ಅದು ಅನುಮತಿಯನ್ನು ನೀಡಿತು. ಅಂದರೆ ಪೊಲೀಸರು ಯಾವ್ಯಾವುದೋ ಕಾರಣಕ್ಕೆ ಮುಗ್ಧರನ್ನ ಪ್ರಕರಣಗಳಲ್ಲಿ ಸಿಲುಕಿಸ್ತಾ ಇದ್ದಾರೆ ಅನ್ನುವುದು ಈ ಪ್ರಕರಣ ಗುಲ್ಜಾರ್ ಆಜ್ಮಿಯವರಿಗೆ ಇನ್ನಷ್ಟು ಖಾತ್ರಿಪಡಿಸಿತು. ಮುಂಬೈ ರೈಲು ಸ್ಫೋಟದ 12 ಮಂದಿ ಆರೋಪಿಗಳಿಗೆ 2016ರಲ್ಲಿ ಮುಂಬೈ ಸೆಷನ್ಸ್ ನ್ಯಾಯಾಲಯ ಶಿಕ್ಷೆಯನ್ನು ಘೋಷಿಸಿತು. ಇವರಲ್ಲಿ 5 ಮಂದಿಗೆ ಮರಣದಂಡನೆ ಮತ್ತು ಉಳಿದವರಿಗೆ ಜೀವಾವಧಿ ಶಿಕ್ಷೆಯನ್ನು ಅದು ವಿಧಿಸಿತು. ಆದರೆ ಗುಲ್ಜಾರ್ ಆಜ್ಮಿ ಹಿಂಜರಿಯಲಿಲ್ಲ. ಈ 12 ಮಂದಿ ಮುಗ್ಧರು ಅನ್ನೋದು ಅವರಿಗೆ ಸ್ಪಷ್ಟ ಇತ್ತು. ಆದ್ದರಿಂದಲೇ ಅವರು ಪ್ರಮುಖ ನ್ಯಾಯವಾದಿಗಳಾದ ಮೋಹಿತ್ ಚೌಧರಿ, ನಿತ್ಯ ರಾಮಕೃಷ್ಣ ನಾಗಮುತ್ತು ಮತ್ತು ಮುರಳೀಧರ್ ಮುಂತಾದವರನ್ನು ಸಂಪರ್ಕಿಸಿ ಹೈಕೋರ್ಟ್ನಲ್ಲಿ ಈ ಆರೋಪಿಗಳ ಪರ ವಾದಿಸುವುದಕ್ಕೆ ವ್ಯವಸ್ಥೆ ಮಾಡಿದರು. ಭಯೋತ್ಪಾದನಾ ಪ್ರಕರಣದಲ್ಲಿ ಬಂಧಿತರಾದವರ ಬಗ್ಗೆ ಈ ಗುಲ್ಜಾರ್ ಆಜ್ಮಿ ಎಷ್ಟು ಆಸಕ್ತರಾಗಿದ್ರೆಂದ್ರೆ, ದೇಶಾದ್ಯಂತ ಹೀಗೆ ಬಂಧಿತರಾದವರ ಪಟ್ಟಿ ತಯಾರಿಸಿದರು. ಅವರಲ್ಲಿ ಮುಗ್ಧರೆಂದು ಅನಿಸಿದವರ ಪರ ಕಾನೂನು ನೆರವು ನೀಡಲು ಅವರು ಮುಂದಾದರು. ಜಕಾತ್ ಮತ್ತು ಇನ್ನಿತರ ದಾನದ ಮೂಲಕ ಹಣ ಸಂಗ್ರಹಿಸಿದರು. ಈ ಕಾನೂನು ಸಮರಕ್ಕೆ ವರ್ಷದಲ್ಲಿ 80 ಲಕ್ಷದಿಂದ 1 ಕೋಟಿ ರೂಪಾಯಿಯಷ್ಟು ಮೊತ್ತವನ್ನು ಖರ್ಚು ಮಾಡಿದರು. ಈ ಎಲ್ಲವೂ ಕೂಡ ಜಮಿಯತೆ ಉಲಮಾಯೆ ಹಿಂದ್ನ ಅಧೀನದಲ್ಲಿ ನಡೀತಾ ಇತ್ತು. ಅಂದ ಹಾಗೆ ಇವರ ವಿರುದ್ಧ ಸಂಚುಗಳು ನಡೆದವು.
ಜಮಿಯತೆ ಉಲೆಮಾಯ ಹಿಂದನ್ನು ನಿಷೇಧಿಸಬೇಕು ಎಂದು ಮಹಾರಾಷ್ಟ್ರ bjp ಆಗ್ರಹಿಸಿತು. ಭೂಗತ ದೊರೆ ರವಿ ಪೂಜಾರಿಯವರು ಇವರಿಗೆ ಜೀವ ಬೆದರಿಕೆ ಒಡ್ಡಿದ. ಹೀಗೆ ಸವಾಲಿನ ಮೇಲೆ ಸವಾಲನ್ನು ಎದುರಿಸಿ 2023ರಲ್ಲಿ ತನ್ನ 89ನೇ ವಯಸ್ಸಿನಲ್ಲಿ ಇವರು ನಿಧನರಾದರು. 2024ರಲ್ಲಿ ಬಾಂಬೆ ಹೈಕೋರ್ಟ್ನಲ್ಲಿ ಈ 12 ಮಂದಿಯ ವಿಚಾರಣೆ ಪ್ರಾರಂಭವಾಯಿತು. ಇವತ್ತು ಈ 12 ಮಂದಿ ಆರೋಪಿಗಳು 19 ವರ್ಷಗಳ ಕಾಲ ಜೈಲಲ್ಲಿದ್ದು ನಿರ್ದೋಷಿಗಳಾಗಿ ಹೊರಬಂದಿದ್ರೆ ಅದರ ಹಿಂದೆ ಗುಲ್ಜಾರ್ ಆಜ್ಮಿ ಎಂಬ ಈ ವಿಶಾಲ ಹೃದಯ ಪಾತ್ರ ಬಹಳ ದೊಡ್ಡದಿದೆ. ಈ ಪ್ರಕರಣ ಇನ್ನೊಂದು ಪ್ರಶ್ನೆಯನ್ನು ನಮ್ಮೆದುರು ಇಡುತ್ತೆ. ಹಾಗಿದ್ರೆ ಮುಂಬೈ ರೈಲು ಸ್ಫೋಟವನ್ನು ಮಾಡಿದವರು ಯಾರು? ಈ ಯುವಕರನ್ನು ವಿನಾಕಾರಣ ಜೈಲು ಪಾಲಾಗುವಂತೆ ಮಾಡಿದವರು ಯಾರು? ಈ ರೈಲು ಸ್ಫೋಟದ ಕೆಲವು ತಿಂಗಳ ಬಳಿಕ ಮಾಲೆಗಾಂವ್ನ ಮಸೀದಿಯ ಪಕ್ಕ ಬಾಂಬು ಸ್ಫೋಟಿಸಿತು. ಅದರ ಹೆಸರಲ್ಲಿ ಮುಸ್ಲಿಂ ಯುವಕರನ್ನು ಬಂಧಿಸಲಾಗಿತ್ತು. ಆ ಬಳಿಕ ಮುಂಬೈ ATS ಮುಖ್ಯಸ್ಥ ಕರ್ಕರೆಯವರ ನೇತೃತ್ವದಲ್ಲಿ ನಡೆದ ತನಿಖೆಯಲ್ಲಿ ಪ್ರಜ್ಞಾ ಸಿಂಗ್ ಠಾಕೂರ್ ಮತ್ತು ಅವರ ತಂಡವನ್ನು ಬಂಧಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೈದರಾಬಾದ್ನ ಮಕ್ಕಾ ಮಸೀದಿಯಲ್ಲೂ ಬಾಂಬು ಸ್ಫೋಟಿಸಿತು. ಅದರ ಹೆಸರಲ್ಲೂ ಮುಸ್ಲಿಂ ಯುವಕರನ್ನ ಬಂಧಿಸಲಾಯಿತು. ಆ ಬಳಿಕ ಅಸೀಮಾನಂದ ಮತ್ತು ಅವರ ತಂಡದ ಮೇಲೆ ಆರೋಪವನ್ನು ಹೊರಿಸಲಾಯಿತು. ಹಾಗಿದ್ರೆ ಮುಂಬೈ ರೈಲು ಸ್ಫೋಟದ ಹಿಂದೆಯೂ ಇಂಥದ್ದೊಂದು ಸಂಚು ನಡೆದಿರಬಹುದಾ? ಅದನ್ನು ಅಡಗಿಸುವುದಕ್ಕಾಗಿಯೇ ಈ ಯುವಕರನ್ನು ಬಂಧಿಸಿ ಜೈಲಿಗಟ್ಟಿರಬಹುದಾ? ಗೊತ್ತಿಲ್ಲ. ಆ ಸತ್ಯ ಹೊರಬರಲಿ ಎಂದಷ್ಟೇ ಹಾರೈಕೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.